ನಿನ್ನೆ ದಿನ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ನದಿ ಇಂಗಳಗಾಂವ ಗ್ರಾಮದಲ್ಲಿ ಪಿಯು ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಕೈಗೆ ಮಕ್ಕಳಿಗಾಗಿ ಸಂವಿಧಾನ ಪುಸ್ತಕ ಕೊಟ್ಟು ಅವರೊಡನೆ ಸಂವಿಧಾನದ ಕುರಿತಾಗಿ ಸಂವಾದಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದು ಆರಂಭವಷ್ಟೇ. ಅಥಣಿ ತಾಲೂಕಿನ 1500 ಪ್ರೌಢಶಾಲೆಯ ಮಕ್ಕಳಿಗೆ ಮಕ್ಕಳಿಗಾಗಿ ಸಂವಿಧಾನ ಪುಸ್ತಕ ತಲುಪಿಸಿ ಅವರ ಜೊತೆಗೆ ಸಂವಿಧಾನದ ಕುರಿತು ಸಂವಾದಿಸುವತ್ತ ಅವರಲ್ಲಿ ಸಂವಿಧಾನದ ಅರಿವು ಮೂಡಿಸುವ ಕಾರ್ಯಕ್ರಮಗಳು ನಡೆಯಲಿವೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಜೆಎಸ್ ಪಾಟೀಲ್, ಗಜಾನನ ಮಂಗಸೂಳಿ ಮೊದಲಾದವರು ಪಾಲ್ಗೊಂಡಿದ್ದರು. ಅಥಣಿಯ ಸಮಾಜಮುಖಿ ಚಿಂತನೆಯ ಯುವ ಗೆಳೆಯರಾಗಿರುವ ಸಂಜೀವ್ ಕಾಂಬ್ಳೆ, ಸಿದ್ಧಾರ್ಥ ಸಿಂಗೆ, ಪರಶುರಾಮ ಡೋನಪೆ ಅಥಣಿ ತಾಲೂಕಿನ ಪ್ರೌಢಶಾಲಾ ಮಕ್ಕಳಿಗಾಗಿ ಸಂವಿಧಾನ ಅರಿವಿನ ಯಾನ ಹಮ್ಮಿಕೊಂಡು ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ.
ಮಕ್ಕಳಿಗಾಗಿ, ಮಕ್ಕಳಿಗಾಗಿ, ಮಕ್ಕಳಿಗಾಗಿ,
ವರದಿ ಭೀಮು ದಳವಾಯಿ, MAHAYUDDHA NEWS, Athani.
ಮಕ್ಕಳಿಗಾಗಿ, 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 ಮಕ್ಕಳಿಗಾಗಿ. ಲಾಸ್ಟ್ ಬಂದಿಲ್ಲ ನಿಮ್ಗೆ? ನಿಮ್ಗೆ ಯಾರು ಬಂದಿಲ್ಲ? ಇನ್ನೊಂದು ಮಕ್ಕಳಿಗಾಗಿ, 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 ಮಕ್ಕಳಿಗಾಗಿ. ಎಲ್ಲರೂ ಸಂವಿಧಾನವನ್ನು ಓದ್ಬೇಕು. ಇದನ್ನು ಓದಿ ಒಂದು ವಾರ ಬಿಟ್ಟು ಬರ್ತೀವಿ ನಾವು ಹೇಳಕ್ತಾರೆ ಏನೋ ಓದಿ ಅಂತ. ಓಕೆ.
ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು, ವ್ಯಕ್ತಿ ಗೌರವ ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ.